ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಮ್ಮ ಜರ್ನಿಯ ಪಾರ್ಟ್ 2 ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಟ್ರೈನ್ ಲೇಟಾಗಿ ಬಂದಿರೋ ಕಾರಣ ರೀಚ್ ಆಗಿದ್ದು ಕೂಡ ಲೇಟ್ ಆಯಿತು. ನಾವು ಮಂಗಳೂರಿಗೆ ಬಂದಾಗ ಆಲ್ರೆಡಿ 12:30 ಆಗ್ತಾ ಬಂದಿತ್ತು. ಸೊ ನಮಗೋಸ್ಕರ 1 ಅವರಿಂದ ನನ್ನ ಫ್ರೆಂಡು ಕೂಡ ವೇಟ್ ಮಾಡ್ತಿದ್ದಾರೆ. ಸೊ ವೀರು ಬಗ್ಗೆ ಆಲ್ರೆಡಿ ಬಾದಾಮಿ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವ್ರ ಊರಿಗೆ ಹೋಗಿ ಒನ್ ಡೇ ಸ್ಟೇ ಆಗಿ ಇವ್ರ ಫ್ಯಾಮಿಲಿ ಜೊತೆನೂ ಕೂಡ ನಾನೊಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವರು ನನ್ನ ಬೆಸ್ಟ್ ಫ್ರೆಂಡ್ ವೀರು ಅವರು. ಸೊ ಅವರು ವರ್ಕ್ ಮಾಡ್ತಿರೋದು ಮಂಗಳೂರಲ್ಲೇ ಆಗಿರೋದ್ರಿಂದ ಸೊ ಅವ್ರಿಗೂ ಕೂಡ ನಾವು ಹೇಳಿದ್ವಿ. ಸೊ ಅವರೇ ಆಲ್ರೆಡಿ ಟಿಕೆಟ್ ಕೂಡ ಬುಕ್ ಮಾಡಿದ್ದು. ಅವ್ರು ತುಂಬ ಸರಿ ಕರಿತಾಯಿದ್ರು ಮಂಗಳೂರಿಗೆ ಬನ್ನಿ ಅಂತೇಳ್ಬಿಟ್ಟು, ಬರೋದಕ್ಕಾಗಲಿಲ್ಲ. ಸೊ ಸಡನ್ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಮಂಗಳೂರಂತೂ ರೀಚ್ ಆದ್ವಿ. ಸೊ ಅವ್ರು ಬಂದುಬಿಟ್ಟು ರೈಲ್ವೆ ಸ್ಟೇಷನಿಂದ ನಾವು ಹೋಟೆಲಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಇವಾಗ ಅವ್ರ ವೈಫ್ ಜೊತೆ ಇಲ್ಲ, ಯಾಕೆಂದರೆ ಪಾಪು ಇನ್ನೂ ಚಿಕ್ಕದಿರೋ ಕಾರಣ, ಅವ್ರ ವೈಫ್ ಇನ್ನೂ ಊರಲ್ಲೇ ಇರೋ ಕಾರಣ, ಅವರು PGಯಲ್ಲಿರೋ ಕಾರಣ ನಮ್ಮನ್ನೇನು ಕರ್ಕೊಂಡು ಹೋಗಲಿಲ್ಲ. ಸೊ ಹಾಗಾಗಿ ನನ್ನ ಫ್ರೆಂಡ್ ಏನು ಮಾಡಿದ್ಲು, ಹೋಟೆಲಲ್ಲಿ ಒಂದೆರಡು ರೂಮ್ ಕೂಡ ಬುಕ್ ಮಾಡಿಕೊಂಡ್ಲು. ಸೊ ಬಿಸಿನೀರಿನ ವ್ಯವಸ್ಥೆ ಮಾಡ್ತಿದ್ದಾರೆ. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವತ್ತು ದೇವಸ್ಥಾನ ಹೋಗ್ತಿರೋ ಕಾರಣ ನಾವು ಕೂಡ ತಲೆ ಸ್ನಾನ ಮಾಡ್ಕೊಂಡು, ದೇವಸ್ಥಾನ ಹೋಗಬೇಕು ಅಂದರೆ ತಲೆ ಸ್ನಾನ ಮಾಡಿಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ. ಇನ್ನು ಮಂಗಳೂರು ಗೊತ್ತಲ್ವಾ ಹೇಗಿರುತ್ತೆ ಬಿಸಿಲು ಅಂತ ಹೇಳಿ. ಸೊ ಈ ಬಿಸಿಲಿಗೆ ಕೂದಲೆಲ್ಲ ನಾವು ಬಿಟ್ಕೊಂಡು ಹೋಗೋ ಹಾಗಿಲ್ಲ, ಅಂದರೆ ಫ್ರೀ ಹೇರ್ ಬಿಡೋ ಹಾಗೆ ಇಲ್ಲ ಅಂತ ಹೇಳ್ಬಿಟ್ಟು ಕೈಯಲ್ಲೊಂದು ಹೇರ್ ಬೋನು ಕೂಡ ಹಾಕ್ಕೊಂಡಿದ್ದೀವಿ. ಸೊ ಏನಾದರೂ ಸಿಕ್ಕಾಪಟ್ಟೆ ಸೆಕೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಮೇಲೆ ಎತ್ಬಿಟ್ಟು ಕಟ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಸ್ವಲ್ಪ ಟೈಮ್ ಆಗಿರೋದ್ರಿಂದ ಯಾವುದೇ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಫಟಾಫಟ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದು. ಹೊರಡೋ ಮುಂಚೆ ಅಂದರೆ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದಾಗಲೇ ತುಂಬ ವೀಡಿಯೋಸ್ಗಳದ್ದು ಮೈಂಡ್ ಸೆಟ್ ಮಾಡ್ಕೊಂಡಿದ್ವಿ. ಅಂದರೆ ತುಂಬ ರೀಲ್ಸ್ಗಳನ್ನ ಮಾಡಬೇಕು, ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಟ್ರೈನ್ ಹತ್ತುವಾಗ, ಇಳಿಯುವಾಗ, ಸಾರಿ ಟ್ರಿಪ್ಪಿಂಗ್ ಮಾಡಿದಾಗ, ಬಟ್ ಯಾವುದು ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಲ್ಲ ಪ್ಲ್ಯಾನ್ ಕೂಡ ಉಫ್ ಅಂತ ಗಾಳಿಯಲ್ಲಿ ಹಾರಿ ಹೋದಾಗಾಯಿತು. ಸೊ ಅಲ್ಲೇ ಪಕ್ಕದಲ್ಲಿ ಹೋಟ್ಲಿತ್ತು. ಸೊ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ನಾವು ಎಲ್ಲಿ ಹೊರಟಿದ್ದೀವಿ ಅಂತಂದರೆ ಮಂಗಳೂರು ಅಂದರೆ ಗೊತ್ತಲ್ವಾ. ಸೊ ನಾವಿವತ್ತು ಬಂದಿದ್ದು ಕೊರಗಜ್ಜನಿಗೆ. ಸೊ ಕೊರಗಜ್ಜನ ದೇವಸ್ಥಾನದೊಳಗಡೆ ಮೊಬೈಲ್ ಅಲವ್ ಇರಲಿಲ್ಲ. ಸೊ ನಾನು ಮಾಡ್ಕೊಂಡಿಲ್ಲ, ಹೊರಗಡೆನಾದರೂ ನಿಂತ್ಕೊಂಡು ಒಂದು ಬ್ಯೂಟಿಫುಲ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬಸ್ ಬಂದೇ ಬಿಡ್ತು. ನಿಜವಾಗ್ಲೂ ಈ ಮಂಗಳೂರಲ್ಲಿ ನನಗೊಂದು ಎಕ್ಸ್ಪೀರಿಯನ್ಸ್ ಏನಾಗಿದ್ದು ಅಂತಂದರೆ ಬಸ್ಗಳ ವಿಷಯದಲ್ಲಿ ಅಪ್ಪ ದೇವ್ರೇ, 1 ಸೆಕೆಂಡ್ ಲೇಟ್ ಆಗೋ ಹಾಗಿಲ್ಲ. ಬಸ್ ಪಟ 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 ಅಂತ ಹತ್ತಬೇಕು, ಪಟ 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 ಅಂತ ಇಳಿಬೇಕು. ನಮ್ಗೆ ನೋಡಿದರೆ ಮಕ್ಕಳು ಬೇರೆ ಇದ್ದಾರೆ, ಹೆಂಗಪ್ಪ ಮಕ್ಕಳನ್ನ ಕರ್ಕೊಂಡು ಇಳಿಯೋದು, ಅದೊಂಥರ ಟೆನ್ಷನ್ ಆಗಿತ್ತು. ಇನ್ನು ನನಗಲ್ಲಿ ವಿಡಿಯೋ ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಕೊರಗಜ್ಜನ ದೇವಸ್ಥಾನದಲ್ಲಿ. ಅದಾದಮೇಲೆ ನೆಕ್ಸ್ಟ್ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು kattilu ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಾವು ಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ kattilu ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಹೊರಗಡೆ ಒಳಗಡೆ ಎಂಥ ಮನಸ್ಸು ಪ್ರಶಾಂತವಾಗ್ತಿತ್ತು ಅಂದರೆ ಈ ದೇವಸ್ಥಾನದ ಒಳಗಡೆ ಬಂದಾಗ ತುಂಬಾ ಪ್ರಶಾಂತವಾಗಿತ್ತು. ಬರೀ ಗೋಲ್ಡಲ್ಲೇ ರೆಡಿ ಮಾಡಿದ್ದಾರೆ ಅನ್ಬೇಕು, ಆ ರೀತಿಯಾಗಿತ್ತು. ನೋಡಿ ನಿಮಗೂ ಕೂಡ ಒಂದು ಬ್ಯೂಟಿಫುಲ್ ವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲೂ ಕೂಡ ಅಷ್ಟೇ ಮೊಬೈಲ್ ಒಳಗಡೆ ಅಲವ್ ಇರೋದಿಲ್ಲ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಎಲ್ಲೂ ಕೂಡ ಮೊಬೈಲ್ ಒಳಗಡೆ ಅಲವ್ ಇರೋದಿಲ್ಲ. ಹಿಂದೆ ನಾನು ಒಂದ್ಸರಿ ಟ್ರಿಪ್ ಹೋದಾಗ, ಅಂದರೆ ಮಂಗಳೂರು ಆ ಥರ ಎಲ್ಲ, ಉಡುಪಿ ಆ ಥರ ಟ್ರಿಪ್ ಹೋದಾಗ ಕದ್ದು ಮುಚ್ಚಿನಾದರೂ ಕೆಲವೊಂದಿಷ್ಟು ವೀಡಿಯೋಸ್ಗಳನ್ನ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಅನುಭವ ಆಯಿತು. ಯಾಕೆಂದರೆ ನನಗೊಬ್ಬರು ಹೇಳಿದರು, ನಮ್ಮ ಯೂಟ್ಯೂಬಲ್ಲೇ ಒಬ್ಬರು ಬ್ರದರ್ ಹೇಳಿದರು. ಸೊ ಯಾಕೆ ಆ ಥರ ಮೊಬೈಲ್ನ ವೀಡಿಯೋನ ಅವಾಯ್ಡ್ ಮಾಡಿರ್ತಾರೆ ಅಂದರೆ ದೇವ್ರುಗಳಿಗೆ ಗೋಲ್ಡ್ಗಳನ್ನ ಹಾಕಿರ್ತಾರಲ್ವ, ಸೊ ಹಾಗಾಗಿ ಒಳಗಡೆ ಯಾವುದು ಮೊಬೈಲ್ ವೀಡಿಯೋ ಮಾಡಬಾರ್ದು ಅಂತ ಹೇಳಿ ಬೋರ್ಡ್ ಹಾಕಿರ್ತಾರೆ ಅಂತ ಹೇಳಿದರು. ಆಗಿರೋ ಕಾರಣ ಈ ಸರಿ ನಾನು ಎಲ್ಲೂ, ಈ ಸರಿ ಅಂತಲ್ಲ ಇನ್ನು ಯಾವಾಗಲೂ ಅಷ್ಟೇ, ಎಲ್ಲಿ ಮೊಬೈಲ್ ಅಲವ್ ಇಲ್ಲ ಅಂತ ಹೇಳ್ತಾರೋ ಅದು ಯಾವ ದೇವಸ್ಥಾನದಲ್ಲೂ ಕೂಡ ನಾನು ಗರ್ಭಗುಡಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ, ಸಾರಿ. ಸೊ ಪ್ರಶಾಂತವಾಗಿ ದೇವ್ರ ದರ್ಶನ ಮಾಡಿಕೊಂಡು 15ರಿಂದ ಒಂದು 20 ನಿಮಿಷ ಒಳಗಡೆ ಕುತ್ಕೊಂಡು ಸೊ ಹೊರಗಡೆ ಬಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಇನ್ನು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಭೋಜನ ಪ್ರಸಾದ ಎಷ್ಟೆಷ್ಟೊತ್ತಿಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಹಾಗೆ ಇಲ್ಲಿ ನೀವು ಏನೇನೆಲ್ಲ ನೋಡ್ಬೋದು ಅನ್ನೋದು ಕೂಡ ಒಂದು ಚಿಕ್ಕದಾಗಿ ಬೋರ್ಡನ್ನು ಹಾಕಿದ್ದಾರೆ. ಸೊ ಯಾವ ಮಾರ್ಗದಲ್ಲಿ ಹೋಗಬೇಕು, ಇಲ್ಲಿ ನೋಡೋದಕ್ಕೆ ನಿಮ್ಗೆ ಏನೇನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿದ್ರು. ಸೊ ಅದೇ ಮಾರ್ಗವಾಗಿ ನಾವು ಕೂಡ ಹೊರಟಿದ್ದಾಯಿತು. ಇನ್ನು ನನ್ನ ಫ್ರೆಂಡಿಗೆ ಸೀರೆ ಅಂದರೆ ಅಷ್ಟು ಕಂಫರ್ಟಬಲ್ ಆಗೋದೇ ಇಲ್ಲ. ನಮ್ಮ ಬಲವಂತಕ್ಕೋಸ್ಕರ ಅವಳು ಕೂಡ ಸ್ಯಾರಿ ವೇರ್ ಮಾಡಿದ್ದು. ಅವಳಿಗೆ ಯಾವಾಗಲಿದ್ರು ಜೀನ್ಸು ಅಥವಾ ಚೂಡಿದಾರ ಇದು ಮಾತ್ರ ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಇದರಲ್ಲಿ ಇವತ್ತು ಅವಳಿಗೆ ನಡೆಯೋದೇ ಕಷ್ಟ ಅಂಥದ್ರಲ್ಲಿ ಅವ್ರು ಬಸ್ಸಲ್ಲಿ ಮಾಡೋ ಅವಸರಕ್ಕಂತೂ ನಿಜವಾಗ್ಲೂ ಸೀರೆ ತೊಡ್ರಾಗ್ಬಿಟ್ಟು ಬಿದ್ದೋಗ್ಬಿಟ್ಟಿರೋಳು ಅವಳು. ಪಾಪ ನಮ್ಮ ಕಾಟಕ್ಕೆ ಸೀರೆ ಹಾಕ್ಕೊಂಡಿದ್ದು, ಅದು ಕೂಡ ಇರಲಿ ಪರವಾಗಿಲ್ಲ ಇರಲಿ ಪರವಾಗಿಲ್ಲ ಅಂತ ಹೇಳ್ಕೊಂಡೇ ಬಂದ್ಲು. ಸೊ ಇದು kattilu ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿರ್ತಕ್ಕಂಥ ಆನೆ. ಇದರ ಹೆಸರು ಮಹಾಲಕ್ಷ್ಮಿ ಅಂತ ಹೇಳಿ. ಮಕ್ಕಳಿಗೆ ಅಂತೆಲ್ಲ ದೊಡ್ಡವ್ರಿಗೂ ಕೂಡ ಆನೆ ಅಂದ ತಕ್ಷಣ ನೋಡಲೇಬೇಕು ಅಂತ ಅನ್ಸೆ ಅನಿಸುತ್ತೆ. ಸೊ ಅಲ್ಲಿ ಆನೆ ಇದೆ ಅಂದ ತಕ್ಷಣ ಬಂದು ನೋಡ್ಕೊಂಡಿದ್ದಾಗಿತ್ತು. ಹಾಗೆ ಗೋಶಾಲೆ ಇತ್ತು, ಗೋಶಾಲೆನೂ ಕೂಡ ನೋಡ್ಕೊಂಡ್ವಿ. ಹೊರಗಡೆ ಬರ್ತಿದ್ದಾಗಲೇ ಇಲ್ಲಿ ಒಂದು ದೇವ್ರದ್ದು ಪೂಜೆ ನಡೀತಾ ಇತ್ತು. ಇಲ್ಲಿ ವಿಡಿಯೋ ಮಾಡೋದಕ್ಕೆ ಅಲಾವಿತ್ತು, ಸೊ ಹಾಗಾಗಿ ಮಾಡ್ಕೊಂಡೆ.
ಗೀತಾದವಲ ಕಾಯಿ ಮಡಲಿರುವುದು ತಂಗಿಯ ಊರಿಗೆಂದೇವರ ನೀನು.
ಇನ್ನೇನು ದರ್ಶನ ಮಾಡ್ಕೊಂಡು ಹೊರಡಬೇಕಿತ್ತು. ಅಲ್ಲಿ ಇರೋರು ಏನಂದ್ರೆ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತೀವಿ ಹೋಗಬೇಡಿ ಅಂತ ಹೇಳಿದರು. ಹಾಗಾಗಿ ಪೂಜೆ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ರಿಟರ್ನ್ ಬಂದಿದ್ದಾಯಿತು. ಸೊ ನಾವು ರೂಮಿಗೆ ಬಂದಾಗ ಆಲ್ರೆಡಿ 9 ಗಂಟೆ ಆಗಿತ್ತು. ಇಲ್ಲಿ ಮಂಗಳೂರಲ್ಲಿ 9 ಗಂಟೆಗೆಲ್ಲ ಹೋಟೆಲ್ಸ್ ಕ್ಲೋಸ್ ಆಗುತ್ತೆ. ಸೊ ನಾವು ಬೇರೆ ವೆಜ್ ಹೋಟೆಲ್ ಹುಡುಕಬೇಕು ಅಂದರೆ ಈ ಮಂಗಳೂರಲ್ಲಿ ತುಂಬ ಕಷ್ಟನಪ್ಪ. ಅಯ್ಯಪ್ಪ, ಎಲ್ಲಿ ನೋಡು ನಾನ್ ವೆಜ್ ಹೋಟ್ಲೇ. ಸೊ ಕಷ್ಟಪಟ್ಟು ವೆಜ್ ಹೋಟೆಲ್ ಹುಡುಕಿ ನಾವು ಬಂದಿದ್ದಾಯಿತು. ಇನ್ನು ನನ್ನ ಫ್ರೆಂಡ್ ನಮ್ಮ ಜೊತೆ ಇಲ್ಲ. ಯಾಕೆ ಅಂತಂದರೆ ಅವಳಿಗೆ ಪೊಲೀಸ್ ಆಗಿರೋದ್ರಿಂದ ಪೊಲೀಸರೆಲ್ಲ ಒಂದು ಚಿಕ್ಕದಾಗಿ ಪಾರ್ಟಿ ಏನೋ ಅರೇಂಜ್ ಮಾಡಿದ್ರಂತೆ. ಸೊ ಅವಳು ಅಲ್ಲಿಗೆ ಹೋಗ್ಬಿಟ್ಟು ಬ್ಯಾಟಿಂಗ್ ಮಾಡ್ಕೊಂಡ್ಳು, ನಾವು ಹೋಟ್ಲಿಗೆ ಹೋಗ್ಬಿಟ್ಟು ಬ್ಯಾಟಿಂಗ್ ಮಾಡ್ಕೊಂಡ್ವಿ. ನಾನ್ ವೆಜ್ ಊಟ ಆಗಿರೋದ್ರಿಂದ ನಮ್ಮನೇನ ಅವಳು ಕರ್ಕೊಂಡು ಹೋಗಲಿಲ್ಲ, ಅವಳು ಮಾತ್ರ ಹೋಗಿದ್ದು. ಸೊ ಅಲ್ಲಿಂದ ಊಟ ಮುಗಿಸ್ಕೊಂಡು ರೆಸ್ಟ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಡೇ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ಎದ್ದುಬಿಟ್ಟು ಜಸ್ಟ್ ಫ್ರೆಶ್ ಅಪ್ ಆಗಿದ್ದೀವಿ, ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ. ಹೇಳಬೇಕು ಅಂದರೆ ಸ್ನಾನನೇ ಮಾಡ್ಕೊಂಡಿಲ್ಲ. ಯಾಕಪ್ಪ ಸ್ನಾನ ಮಾಡ್ಕೊಂಡಿಲ್ಲ ಅಂದರೆ ಹೋಗ್ತಿರೋದೇ ಬೀಚ್ ಆಗಿರೋದ್ರಿಂದ ಸ್ನಾನ ಏನು ಮಾಡ್ಕೊಂಡಿಲ್ಲ. ನಾವಿವತ್ತು ಮಂಗಳೂರಲ್ಲಿ ಬಂದಿರೋ ಬೀಚ್ ಬಂದ್ಬಿಟ್ಟು ತಣ್ಣೀರು ಬೀಚಿಗೆ ಬಂದಿದ್ದೀವಿ. ಸೊ ನೋಡಿ, ನನ್ನ ಮಗನಿಗೆ ನಾಯಿ ದನಕರುಗಳಂದರೆ ಎಷ್ಟು ಪ್ರೀತಿ ಅಂತ ಹೇಳಿ ಎಲ್ಲರೂ ಒಂದು ನಾಯಿ ಚಿಕ್ಕ ಮರಿ ಕಂಡ್ರು ಕೂಡ ಅದನ್ನು ಹೋಗ್ಬಿಟ್ಟು ಮಾತಾಡ್ಸಿ ಬರಲಿಲ್ಲ ಅಂದರೆ ಅವನಿಗೆ ಸಮಾಧಾನನೇ ಆಗೋದಿಲ್ಲ. ಹೋಗ್ಬಿಟ್ಟು ಆ ನಾಯಿನ ಮಾತಾಡಿಸಿ ಅದರ ಹೆಸರೇನು ಎಲ್ಲ ತಿಳ್ಕೊಂಡು ಬಂದ ಅವನು. ಸೊ ಇನ್ನು ಬೀಚ್ ಅಂದ ತಕ್ಷಣ ಇವಾಗಂತೂ ಮನಸ್ಸಲ್ಲಿ ಸಿಕ್ಕಾಪಟ್ಟೆ ಭಯ ಮೂಡ್ತಾ ಇದೆ ಸ್ನೇಹಿತರೆ. ಯಾಕೆ ಅಂತಂದರೆ ರೀಸೆಂಟಾಗಿ ನಾವು ತುಂಬ ಕೆಟ್ಟ ಒಂದು ಘಟನೆಯನ್ನು ಕೇಳಿದ್ವಿ. ಅಂದರೆ ಮುರುಡೇಶ್ವರ ಬೀಚಲ್ಲಿ ಕೋಲಾರದಿಂದ ಹೋಗಿರೋವಂಥ ಕೆಲವೊಂದಿಷ್ಟು ಅಂದರೆ ಮುರಾರ್ಜಿ ವಸತಿ ಶಾಲೆಯ ಮಕ್ಕಳು, 4 ಜನ ಮಕ್ಕಳು ಒಂದು ಮುರುಡೇಶ್ವರ ಬೀಚಲ್ಲಿ ಪ್ರಾಣನ ಕಳ್ಕೊಂಡಿದ್ದು. ನೀರು ನೋಡೋದಕ್ಕೆ ಎಷ್ಟು ಪ್ರಶಾಂತವಾಗಿರುತ್ತೋ ಅದರಷ್ಟು ಮೋಸ್ಟ್ ಡೇಂಜರಸ್ ಇನ್ನೊಂದಿಲ್ಲ ಅಂತಲೇ ಹೇಳ್ಬೋದು. ಇದರ ಅಲೆಗಳ ಹೊಡೆತನ ತಡ್ಕೊಳ್ಳೋ ಶಕ್ತಿ ಅಷ್ಟು ಸುಲಭಕ್ಕೆ ಯಾರಿಗೂ ಇರೋದಿಲ್ಲ ಸ್ನೇಹಿತರೆ. ಸೊ ನಾವಿವತ್ತು ತಣ್ಣೀರು ಬೀಚ್ 1 ಕಿಲೋಮೀಟ್ರ್ ಹಿಂದೆನೇ ಇಳ್ಕೊಂಡಿದ್ವಿ. ಯಾಕೆ ಅಂತಂದರೆ ಆ ಸಮುದ್ರದ ಅಲೆಗಳನ್ನ ನೋಡ್ತಾ ನೋಡ್ತಾ ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು ಅದೊಂದು ಥರ ಸ್ವೀಟ್ ಮೆಮೊರೀಸ್ ಥರ ಇರುತ್ತೆ. ಅದೊಂಥರ ಏನೋ ಬೆಸ್ಟ್ ಫೀಲ್ ಕೊಡುತ್ತೆ. ಆ ಅಲೆಗಳ ಮಧ್ಯೆ ನಮ್ಮ ಒಂದು ಭಾವನೆಗಳನ್ನ ಅಥವಾ ನಮ್ಮ ಒಂದು ಕಷ್ಟ ಸುಖಗಳನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು 1 ಕಿಲೋಮೀಟ್ರ್ ಹಿಂದೆ ಇಳ್ಕೊಂಡು ವಾಕಬಲ್ ಮಾಡಿಕೊಂಡು ಸ್ವಲ್ಪ ಮುಂದೆ ಬಂದ್ವಿ. ಅಂದರೆ ಈ ಒಂದು ಪ್ಲೇಸಲ್ಲಿ ಸ್ವಲ್ಪ ನೆರಳು ಆ ಥರ ಇರುತ್ತೆ, ನಮ್ಮ ವಸ್ತುಗಳನ್ನ ಸೇಫಾಗಿ ಇಡ್ಬೋದು ಅನ್ನೋ ಕಾರಣಕ್ಕೆ 1 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದಾಯಿತು. ನಾನಂತೂ ಏನೂ ಮಾತಾಡೋದಕ್ಕಾಗಲಿಲ್ಲ ಸ್ನೇಹಿತರೆ ನನ್ನ ಫ್ರೆಂಡ್ ವೀರು ಜೊತೆ. ಯಾಕೆ ಅಂತಂದರೆ ಆ ಮಕ್ಕಳನ್ನು ಬ್ಯಾಲೆನ್ಸ್ ಮಾಡೋದು ನನಗೊಂದು ಜವಾಬ್ದಾರಿ ಅನ್ನೋ ಥರನೇ ಆಗಿತ್ತು.
ಕೆಟ್ಟ ಕೆಟ್ಟ ಘಟನೆಗಳನ್ನ ಕೇಳಿದಾಗ ಆ ಅಲೆಗಳ ಹತ್ತಿರ ಬಿಡೋದಕ್ಕೂ ಕೂಡ ಭಯ ಆಗ್ತಿತ್ತು. ಹಾಗಾಗಿ ಜ್ಯೋತಿ ತುಂಬ ಚೆನ್ನಾಗಿ ಮಾತಾಡಿದ್ಲು. ನಾವಾದರೂ ವೀರು ಹತ್ರ ಮಾತಾಡ್ತಾ ಇರ್ತೀವಿ, ಬಟ್ ಜ್ಯೋತಿ ಇದೇ ಫಸ್ಟ್ ಟೈಮ್ ವೀರುನ ಮೀಟ್ ಮಾಡಿದ್ದು. ಅವಳಿಗೆ ಜ್ಯೋತಿಗೆ ಹೊಸ ಫ್ರೆಂಡ್ ಸಿಕ್ಕಿದ್ದು ವೀರು, ವೀರಿಗೂ ಕೂಡ ಅಷ್ಟೇ ಜ್ಯೋತಿ ಹೊಸ ಫ್ರೆಂಡ್ ಸಿಕ್ಕಿದ್ದು. ಅವರು ಮಾತಾಡ್ಕೊಳ್ತಾ ಬಂದರು. ನಾನು ಸ್ವಲ್ಪ ಮಕ್ಕಳನ್ನ ಬ್ಯಾಲೆನ್ಸ್ ಮಾಡಿದೆ. ಇನ್ನು ನನ್ನ ಫ್ರೆಂಡು ಬ್ಯೂಟಿಫುಲ್ಲಾಗಿ ಎಂಜಾಯ್ ಮಾಡಿದ್ಲು, ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡ್ಲು, ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿದ್ಲು. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಡ್ಯಾನ್ಸ್ ಕೂಡ ಮಾಡ್ಕೊಂಡ್ವಿ. ಸೊ ಅದೊಂಥರ ಮೈಂಡ್ ಫ್ರೆಶ್ ಆಗಿರುತ್ತಲ್ವ. ಸೊ ಒಂದು ಡ್ಯಾನ್ಸ್ ಅಥವಾ ಒಂದು ಸಾಂಗ್ಸ್ ಏನೋ ಕೇಳ್ತಿದ್ದೀವಿ ಅಂತಂದಾಗ ಅದೇನೋ ಒಂಥರ ಮೈಂಡ್ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೀರಿಗೆ ಇಳಿದಿದ್ದಾಯಿತು. ನೀರಿಗೆ ಇಳಿಸಿದ ತಕ್ಷಣ ನನ್ನ ಮಗಂದು ಒಂದೇ ಒಂದು ಗೋಳು ಸ್ನೇಹಿತರೆ, ಅಮ್ಮ ನನ್ನನ್ನು ಫ್ರೀಯಾಗಿ ಬಿಟ್ಬಿಡಮ್ಮ, ನಾನು ನೀರಲ್ಲಿ ಆಡ್ತೀನಿ, ಪಪ್ಪ ಇದ್ದಿದ್ರೆ ಎಲ್ಲೆಲ್ಲಿ ತನಕ ಕರ್ಕೊಂಡು ಹೋಗಿರೋದು. ಯಾಕೆಂದರೆ ಹೋದ ಸರಿ ನಾನು mangaluru trip ಬಂದಾಗ ನಮ್ಮ ಮನೆಯವರು ಮಗನ ಕರ್ಕೊಂಡು ತುಂಬ ದೂರ ಹೋಗಿದ್ರು. ಅಂದರೆ ಬೀಚಲ್ಲಿ ಅವ್ರನ್ನ ಆಟ ಆಡ್ಸೋದಕ್ಕೆ ತುಂಬ ದೂರ ಕರ್ಕೊಂಡೋಗಿದ್ರು. ಅವ್ರಿಗಂತೂ ಈಜು ಬರುತ್ತೆ, ಕರ್ಕೊಂಡೋಗ್ಬಿಟ್ಟು ಹೇಗೋ ಆಟ ಆಡಿಸ್ಕೊಂಡು ಬಂದರು. ನಾನು ತುಂಬ ಹತ್ತಿರದಲ್ಲೇ ಆಡಿಸ್ತಿರೋದ್ರಿಂದ ನನ್ನ ಮಗನಿಗೆ ಅದು ಕಂಫರ್ಟಬಲ್ ಫೀಲ್ ಕೊಡ್ತಾನೆ ಇಲ್ಲ. ಅಮ್ಮ ನನ್ನನ್ನು ಫ್ರೀಯಾಗಿ ಬಿಡು, ಅಲ್ಲಿ ತನಕ ಹೋಗ್ತೀನಿ ಪ್ಲೀಸ್ ಅಮ್ಮ ಅಂತ ಕೇಳ್ತಾ ಇದ್ದ. ನಾನು ಬೇರೆ ಎಲ್ಲ ಮಕ್ಕಳ ಮಧ್ಯೆ ನಿಂತ್ಕೊಂಡು ಇಲ್ಲ ಇಲ್ಲ ಇಲ್ಲೇ ಆಡಿ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಹೊತ್ತು ಆಡಿಸಿ ಅವ್ರನ್ನ ದಡದ ಮೇಲೆ ಕೂರಿಸಿ ಅದಾದಮೇಲೆ ನಾವು ಕೂಡ ಸ್ವಲ್ಪ ಹೊತ್ತು ಆಟ ಆಡಿ ಅಲ್ಲೇ ರೂಮ್ಸ್ ಇರುತ್ತೆ. ಸೊ ಒಬ್ಬರಿಗೆ 10 ರುಪೀಸ್ ಅಷ್ಟೇ. ಸೊ ನೀರು ಕೂಡ ಇರುತ್ತೆ, ಅಲ್ಲೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದ್ವಿ. ಸೊ ಬಂದ ತಕ್ಷಣ ಹೊರಗಡೆ ತಣ್ಣೀರು ಬಾವಿಯಲ್ಲಿ ಒಂದು ಬೋಟ್ ಕೂಡ ಇತ್ತು. ಸೊ ಬೋಟ್ ರೈಡಿಂಗ್ ಅಂತೂ ಎಕ್ಸಲೆಂಟ್ ಆಗಿರುತ್ತೆ. ಸೊ ವ್ಯೂಸ್ ನೋಡೋದಕ್ಕೆ, ಆ ನೀರಿನ ಅಲೆಗಳನ್ನ ನೋಡೋದಕ್ಕೆ ಸಖತ್ತಾಗಿರುತ್ತೆ. ಸೊ ಬೋಟ್ ಒಂದು ರೈಡಿಂಗ್ ನಾವು ಮಾಡಿರಲಿಲ್ಲ. ಸೊ ಬೋಟ್ ರೈಡಿಂಗ್ ಮಾಡಿದ್ದು ಅಂತಂದರೆ ಈ ರೀತಿ ಎಲ್ಲ ಸಮುದ್ರದಲ್ಲಿ ಬೇರೆ ಬೋಟ್ ರೈಡಿಂಗ್ ಮಾಡಿದ್ದು. ಬಟ್ ಪ್ರಶಾಂತವಾಗಿತ್ತು ನೀರು. ಇಲ್ಲೊಂದು ಬೋಟ್ ರೈಡಿಂಗ್ ಮಾಡಿಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಇತ್ತು. ನೀರಲ್ಲಿ ಆಡಿದ ತಕ್ಷಣ ಹೊಟ್ಟೆ ತುಂಬ ಹಸಿತಾ ಇತ್ತು ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ನ ತಿನ್ಕೊಂಡು ಸೊ ನಮ್ಮ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ ಸ್ನೇಹಿತರೆ. ಹಾಗೆ ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.